ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ಸಂಚಿಕೆ muddu sose ಏನಾಗುತ್ತಂತ ನೋಡ್ಕೊಂಬರೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ vidya ಬಟ್ಟೆ ಫೋಲ್ಡ್ ಮಾಡ್ತಾ ಇರಬೇಕಾದ್ರೆ bhadra ಅಜ್ಜಿ ಅಲ್ಲಿಗೆ ಬರ್ತಾಳೆ. ಏ ಇವಳೆ ಬಾಯಿಲ್ಲಿ ಅಂತ ಕರೆದಾಗ vidya ಅಲ್ಲಿಗೆ ಹೋಗ್ತಾಳೆ. ಏನು ಅಜ್ಜಿ ಏನು ಹೇಳಿ ಅಂತ ಕೇಳಿದಾಗ, ಮೆಚ್ಚಿದೆ ಕಣೆ ನಿನ್ನ ಧೈರ್ಯನ, ರಾತ್ರಿ ನಡೆದಿರೋ ಘಟನೆಗೆ ನನ್ನನ್ನು ನಾನು ರಕ್ಷಣೆ ಮಾಡ್ಕೊತೀನಿ ಅಂತ ಹೇಳಿದೆ, ನೀನು ಈ ಹೆಣ್ಮಕ್ಳಿಗೆ ಒಳ್ಳೆ ಮಾದರಿಯಾಗಿದೆಯಾ, ತನ್ನನ್ನು ತಾನು ರಕ್ಷಣೆ ಹೇಗೆ ಮಾಡ್ಕೋಬೇಕು ಅನ್ನೋದು ನಿನಗೆ ಗೊತ್ತದೆ, ನನಗೆ ಅದು ನೋಡಿ ಭಾಳ ಖುಷಿಯಾಯಿತು. ಹಾಗಂತ ರಾತ್ರಿ ನನ್ನ ಜೊತೆ ಮಲ್ಕೋಬಾ ಅಂತ ಕರೆದಿದ್ದಕ್ಕೆ ನಾನು ತಪ್ಪನ್ನು ಕ್ಷಮಿಸಿದ್ದೀನಿ ಅಂತ ಏನೂ ಇಲ್ಲ, ನನಗಿನ್ನೂ ನಿನ್ನ ಮೇಲೆ ಸಿಟ್ಟೈತೆ, ಆ ಸಿಟ್ಟಿನ್ನೂ ಕ್ಲಿಯರ್ ಆಗಿಲ್ಲ, ಆಯಿತಾ, ಬಗ್ಗಿ ಎದ್ದು ಎಲ್ಲ ಕೆಲಸ ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ. ಆಗ vidya ಹೇಳ್ತಾಳೆ, ಹ್ಞೂ ಅಜ್ಜಿ ಸರಿ ಅಂತ ಹೇಳಿದಾಗ, ಹ್ಞೂ ಅರ್ಥ ಆಯಿತು ಅಂತ ಅನಿಸುತ್ತೆ, ಸರಿ ನಾನಿನ್ನು ಹೋಗ್ತೀನಿ ಅಂತ ಹೇಳಿ bhadra ಅಜ್ಜಿ ಅಲ್ಲಿಂದ ಹೋಗ್ತಾರೆ. ಅಜ್ಜಿ ಹೋದ್ಮೇಲೆ vidya ಅನ್ಕೊತಾಳೆ, ಆ ಅಜ್ಜಿ ತುಂಬ ಒಳ್ಳೆಯವರು, ಆದರೆ ಮನೇಲಿರೋರೇ ಸ್ವಲ್ಪ ಜನ ಸರಿ ಇಲ್ಲ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾಳೆ. ಆಮೇಲೆ ಈ ಕಡೆ ವಿನಂತಿ ಭದ್ರನ ಬಟ್ಟೆ ತೊಗೊಂಡು ಒಗಿಬೇಕು ಅಂತ ಬರ್ತಾ ಇರಬೇಕಾದ್ರೆ ಅವಳ ಎದುರು vidya ಬಂದ್ಬಿಡ್ತಾಳೆ. ಎಲ್ಲಿಗೆ ಹೋಗ್ತಾ ಇದೀಯಾ ಅಂತ ಕೇಳಿದಾಗ, ನಾನು ಆ ಬಟ್ಟೆ ತೊಳೆಯೋಕೆ ಹೋಗ್ತಾ ಇದ್ದೀನಿ ಅಂತ ವಿನಂತಿ ಹೇಳ್ತಾಳೆ. ಆ ಅಧಿಕಾರ ಕೊಟ್ಟೋರು ಯಾರು, ನನ್ನ ಗಂಡನ ಬಟ್ಟೆ ತೊಳೆಯೋಕೆ ನೀನು ಯಾರು, ನಾನು ತೊಳಿತೀನಿ ಕೊಡು ಅಂತ ಹೇಳಿದಾಗ, ನೀ ಆ ಹಕ್ಕನ್ನು ಕಳ್ಕೊಂಡಿದೀಯ, ನೀನು ಅಟ್ಟಿಯಿಂದ ಆಚೆಗೆ ಅಷ್ಟೇ, ನಿಂದೇನೂ ಇಲ್ಲ ಇಲ್ಲಿ ಕೆಲಸ ಅಂತ ವಿನಂತಿ ಹೇಳ್ತಾಳೆ. ಅದನ್ನ ಹೇಳೋಕ್ಕೆ ನೀನು ಯಾವಳೆ, ನನ್ನ ಗಂಡನ ಕೆಲಸ ನಾನು ಮಾಡ್ತೀನಿ, ಯಾಕಂದರೆ ಅವರು ನನಗೆ ತಾಳಿ ಕಟ್ಟಿರೋ ಗಂಡ, ನಿನಗೇನು ಅಧಿಕಾರ ಇದ್ದದು ಅಂತ ನೀನು ಬಟ್ಟೆ ತೊಳೆಯೋಕ್ಕೆ ತೊಗೊಂಡೋಗ್ತಾ ಇದೀಯ ಅಂತ vidya ಹೇಳಿದಾಗ ವಿನಂತಿ ಹೇಳ್ತಾಳೆ, ನಾನು ಯಾರಂತ ಗೊತ್ತಿಲ್ವೇನೆ, ನಮ್ಮ ಮಾವನ ಬಟ್ಟೆ ತೊಳೆಯೋ ಹಕ್ಕು ನನಗೆ ಇರೋದು, ನಾನು ಮಾಡ್ತೀನಿ ಅಂತ ಹೇಳಿದಾಗ ಈ ಕಡೆ ನೋಡ್ರಿ vidya ಹೇಳ್ತಾಳೆ, ಓಹೋಹೋ ನಿನ್ನ ಕೆಲಸನೇ ನೀನು ಮಾಡ್ಕೊಳಕ್ಕಾಗಲ್ಲ, ಬೇರೆಯವ್ರ ಕೆಲಸ ಮಾಡೋಕ್ಕೆ ಎಷ್ಟು ಮುಂದೆ ನಿಂತಿರ್ತೀಯಲ್ಲ, ನಾನು ಅಷ್ಟು ಸುಲಭ ಬಿಟ್ಕೊಡೋದಿಲ್ಲ, ನನ್ನ ಗಂಡನ ಕೆಲಸ ನಾನೇ ಮಾಡಬೇಕು ಅಂತ ಹೇಳಿ ಆ ಬಕೆಟ್ನ ತೊಗೊಂಡು ಅಲ್ಲಿಂದ ಹೊರಟು ಬಿಡ್ತಾಳೆ. ಈ ಕಡೆ ನೋಡ್ರಿ ವಿನಂತಿಗೆ ತುಂಬ ಕೋಪ ಬರುತ್ತೆ. ಛೇ, ಕೊನೆಗೂ ನೀನು ಬಕೆಟ್ ಇಸ್ಕೊಂಡು ಹೋಗ್ಬಿಟ್ಟೆಲ್ಲ, ಆ ತಾಳಿ ಒಂದು ಕೊಳ್ಳಲ್ಲಿದೆ ಅಂತಂದು ತೋರಿಸ್ಕೊಂಡು ಮೆರೆದಾಡ್ತಾ ಇದೆಯಲ್ಲ, ಹೇಗಾದರೂ ಮಾಡಿ ಆ ತಾಳಿ ಕಿತ್ತು ಬಿಸ ಹಾಕಾಗೆ ಮಾಡಿ ನಾನು ಆ ಸ್ಥಾನಕ್ಕೆ ಬಂದಿಲ್ಲ ಅಂದರೆ ನನ್ನ ಹೆಸರು ವಿನಂತಿನೇ ಅಲ್ಲ ಅಂತ ಹೇಳ್ತಾಳೆ. ಈಶ್ವರಿ, ಚಿತ್ರ ಹಾಗೆ ಸುಭಾಷ್ ಒಂದು ಕಡೆ ಸೇರಿರ್ತಾರೆ. ಸುಭಾಷ್ ಹೇಳ್ತಾನೆ, ಅಮ್ಮ ಒಳ್ಳೆ ಕೆಲಸ ವಹಿಸಿರೋದನ್ನ ಹಾಳಾಗೋಗ್ಬಿಡ್ತು ಅಂತ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಈಶ್ವರಿ ಹೇಳ್ತಾಳೆ, ಥೂ ನನ್ನ ಮಗನೇ, ನೀನು ನೈಟ್ ಮಾಡಿರೋ ಕೆಲಸನ ನೆನ್ಸ್ಕೊಂಬಿಟ್ರೆ ನನಗೆ ಮೈಯೆಲ್ಲ ಉರಿಯುತ್ತೆ, ಅದಕ್ಕೆ ಅವಳು ನಿನ್ನ ಚೆನ್ನಾಗಿ ರುಬ್ಬುತ್ತಾಳೆ, ರುಬ್ಬಿಸ್ಕೊ, ನಿನ್ನ ನೋಡಿದರೆ ಕಪಾಳಕ್ಕೆ ಬಾರಿಸ್ಬೇಕು ಅಂತ ಹೇಳಿದಾಗ ಈ ಕಡೆ ನೋಡ್ರೆ ಚಿತ್ರ ಹೇಳ್ತಾಳೆ, ಅವ್ವ ಬರೇ ನೀನೇನು ಹೊಡಿತೀನಿ ಬಡಿತೀನಿ ಅಂತೀಯ, ಹೊಡೆದು ಸಾಯಿಸ್ಬೇಕಂತ ಇದೆಯೇನು, ಈಗ ಆಗೋಗಿರೋದು ಆಗೋಗಿದೆ, ಮುಂದಕ್ಕೆ ಏನು ಮಾಡೋದು ಹೇಳು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಅಯ್ಯೋ ಅವಳು ತಪ್ಪು ನಮ್ಮ ಕೈಯಲ್ಲಿ ಸಿಕ್ಕಿದಾಗ ನಾವು ರುಬ್ಲಿಲ್ವ ಅವಳಿಗೆ, ನಾವು ಅವಳ ಜುಟ್ಟನ್ನ ಕೈಯಾಗ ಹಿಡ್ಕೊಂಡು ಚೆನ್ನಾಗಿ ಆಟಾಡಿಸಿದ್ವಿ, ಈಗ ಇವನ ಜುಟ್ಟು ಅವಳ ಕೈಯಾಗೈತಿ, ಅವಳು ಆಡ್ದಂಗೆ ಇವನು ಆಡಬೇಕಾಗತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ, ಅನುಭವಿಸ್ಲಿ ಬಿಡು ಅಂತ ಈಶ್ವರಿ ಹೇಳ್ತಾಳೆ, ಅವ್ವ ಈಗ ಹೆಂಗೆ ಮಾಡೋದವ್ವ, ಈಗ ಏನಾದ್ರು ಒಂದು ದಾರಿ ಹುಡುಕ್ಬೇಕಲ್ಲ, ಏನು ದಾರಿ ಹುಡುಕೋದು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಅವಳು ತಪ್ಪು ಸಿಗೋವರೆಗೂ ನಾವು ಅವಳು ಹೇಳ್ದಂಗೆ ಕೇಳಲೇಬೇಕಾಗುತ್ತೆ. ಅವಳದ್ದು ಒಂದು ತಪ್ಪು ಸಿಕ್ತು ಅಂದರೆ ಆಮೇಲೆ ಅವಳನ್ನ ಟಾರ್ಗೆಟ್ ಮಾಡ್ಬೋದು ಅಂತ ಈಶ್ವರಿ ಹೇಳ್ತಾಳೆ. ಅಷ್ಟೊತ್ತಿಗೆ ಆಲ್ರೆಡಿ ಲೆಕ್ಕಪತ್ರಗಳೆಲ್ಲ ತಗೊಂಡು ಲೆಕ್ಕಪತ್ರ ಅನ್ನೋನು ಬಂದಿರ್ತಾನೆ. ಆಗ ಸುಭಾಷ್ ಹೇಳ್ತಾನೆ, ಏನಯ್ಯ ನೀನು ಇಲ್ಲಿಗೂ ಬಂದಿದ್ಯಾ, ಸರಿ ನೀನು ಹೋಗು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ನಾನೇ ಕರೆಸಿದ್ದು ಕಣ್ಲಾ, ನೀನೇನು ಕೆಲಸ ಮಾಡ್ತೀಯಾ ಏನಿಲ್ಲ ಅಂತ ನನಗೆ ಗೊತ್ತಾಗಬೇಕಲ್ಲ, ಅದಕ್ಕೆ ಅವ್ರನ್ನ ಕರೆಸಿದ್ದೀನಿ ಅಂತ ಈಶ್ವರಿ ಹೇಳ್ತಾಳೆ. ಈ ಕಡೆ ನೋಡಿದರೆ bhadra ಫೋನ್ ನೋಡ್ಕೊಂಡು ಕೂತಿರ್ಬೇಕಾದ್ರೆ ವಿನಂತಿ ಭದ್ರಮಮ್ಮ ಭದ್ರಮಮ್ಮ ಅಂದ್ಕೊಂಡು ಬರ್ತಾಳೆ. ಬರ್ತಿದ್ದಾಗೆ ಏನಾಯಿತು ವಿನಂತಿ ಅಂತ bhadra ಕೇಳಿದಾಗ, ನೋಡ್ಮಮ್ಮ ನಿನ್ನ ಬಟ್ಟೆಗಳನ್ನೆಲ್ಲ ನಾನು ತೊಳಿಬೇಕಂತ ಹೋದರೆ ನನ್ನ ಮೇಲೆ ಅಧಿಕಾರ ಚಲಾಯಿಸೋಕೆ ಬರ್ತಾಳೆ, ನಾನು bhadra ಮಾಮನ ಹೆಂಡ್ತಿ, ನನಗೆ ಅಧಿಕಾರ ಇರೋದು, ನನ್ನ ಗಂಡಂದೆಲ್ಲ ನೀನು ತೊಳೆಯೋಕೆ ಯಾವಳೆ ಅಂತ ನನ್ನ ಮೇಲೆ ಕೂಗಾಡ್ತಾಳೆ. ಅಲ್ಲ, ನನ್ನ ಮೇಲೆ ಇಷ್ಟು ಸಿಟ್ಟು ಎಲ್ಲ ತೋರಿಸೋಳು, ಮುಂದೆ ನಿನ್ನ ಮೇಲೆ ಹಾಗೆ ಮಾವನ ಮೇಲೆ ತೋರಿಸಲ್ಲ ಅನ್ನೋದು ಏನು ಗ್ಯಾರಂಟಿ? ಎಷ್ಟು ಚಲಾಯಿಸ್ತಿದ್ದಾಳೆ ಮಾಮ, ನೀನೇನೋ ಕ್ಷಮಿಸ್ತೀಯಂತೆ, ಈ ಕೋಪ ಅದಂತೆ, ಪ್ರೀತಿ ಜಾಸ್ತಿ ಇದೆ, ಸ್ವಲ್ಪ ದಿನದಲ್ಲಿ ಎಲ್ಲ ಸಿಟ್ಟೆಲ್ಲ ಕಮ್ಮಿ ಆದಮೇಲೆ ನಾವಿಬ್ಬರು ಒಂದಾಗ್ತೀವಿ ಅಂತೆಲ್ಲ ಮಾತಾಡಿ ನನಗೆ ಆವಾಜ್ ಹಾಕಿ ಹೋಗ್ತಾಳೆ ಬಟ್ಟೆ ಎಲ್ಲ ತೊಗೊಂಡು ಅಂತ ಅವನಿಗೆ ಇಲ್ಲ ಸಲ್ಲದ ಕಿವಿಗೆ ತುಂಬ್ತಾಳೆ. ಆಗ bhadra ಹೇಳ್ತಾನೆ, ಎಲ್ಲಿದ್ದಾಳೆ ಅವಳು, ಅಷ್ಟು ಸುಲಭವಾಗಿ ನಾನು ಅವಳ ಕ್ಷಮಿಸೋಕ್ಕಿಲ್ಲ, ಅವಳು ಹೇಗೆ ಅಂದ್ಕೊಂಡಿದ್ದಾಳೆ, ಆ ನನ್ನ ಬಟ್ಟೆನ ತೊಳೆಯೋಕೆ ಅವಳಿಗೇನು ಅಧಿಕಾರ ಇದೆ ಅಂತ ತೊಳಿತಾಳೆ, ಸುಮ್ಮನೆ ಬಿಡೋಕ್ಕಿಲ್ಲ ಆಕಿನ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾನೆ. ಆಗ ವಿನಂತಿ ಹೇಳ್ತಾಳೆ ಮನಸ್ಸಲ್ಲೇ, ಇನ್ಮೇಲಿದೆ ಕಣೆ ನಿನಗೆ ಆಟ, ನನಗೆ ಎದುರಾಕೊಂಡಿದೀಯಲ್ಲ, ಇನ್ಮೇಲೆ ಇಟ್ಟಿದ್ದೀನಿ ಬೆಂಕಿ ನೋಡು ಅಂತ ಮನಸ್ಸಲ್ಲಿ ಅಂದ್ಕೊತಾಳೆ. ಈ ಕಡೆ ಲೆಕ್ಕಪತ್ರ ಎಲ್ಲ ಹುಡುಕ್ತಾ ಇರಬೇಕಾದ್ರೆ, ಇದೇನಿದು ಲೆಕ್ಕಪತ್ರ, ಎಲ್ಲ ಖರ್ಚು ನೋಡಿದರೆ ಇಲ್ಲಿ ಜಾಸ್ತಿ ಇದ್ದಂಗದೆ, ಏನು ಊಟದ ಜಾಸ್ತಿ ಇದೆ ಅಂತ ಹೇಳಿದಾಗ, ಹ್ಞೂ ಅಮ್ಮೋರೆ, ನಾವು ಬೇರೆ ಕಡೆ ಎಲ್ಲಾರ ಊಟ ತಂದರೆ ದಣಿಗಳಿಗೆ ಇಷ್ಟ ಆಗ್ತಾ ಇರಲಿಲ್ಲ, ಹಾಗಾಗಿ ನಾವು ಒಂದು ಕಡೆ ಫಿಕ್ಸ್ ಮಾಡ್ಕೊಂಬಿಟ್ಟಿದ್ವಿ, ಅಲ್ಲಿಂದನೇ ತೊಗೊಂಬರ್ತಾ ಇದ್ವಿ ಅಂತ ಹೇಳ್ತಾನೆ. ಯಾವ ಹೋಟೆಲು? ಅಲ್ಲ, ನೀನು ಅವ್ರ ಹತ್ರ ಕಮ್ಮಿ ಮಾಡಿ ಕೇಳ್ಬೋದಲ್ಲ ಒಂದು 500 1000 ಅಂತ ಹೇಳಿದಾಗ, ಅಯ್ಯೋ ಅಮ್ಮೋರೆ ಅದು ಹೆಂಗೆ ಕೇಳೋಕ್ಕಾಯ್ತದೆ ಅಂತ ಹೇಳ್ತಾನೆ ಲೆಕ್ಕಪತ್ರ. ಆಗ ಈಶ್ವರಿ ಹೇಳ್ತಾಳೆ, ಅಲ್ಲಯ್ಯ ಈಗ ನಿಮ್ಮ ದುಡ್ಡಾದರೂ ಬಿಟ್ಟಿರೇ, ನೀವು ಕೇಳಬೇಕಲ್ವಾ ಅಂತ ಹೇಳಿದಾಗ, ಅಯ್ಯೋ ಅಮ್ಮೋರೆ ಅದು ಹೆಂಗೆ ಕೇಳೋಕ್ಕಾಯ್ತದೆ ಹೇಳು ಅಂತ ಕೇಳಿದಾಗ ಸುಭಾಷ್ ಹೇಳ್ತಾನೆ, ಏನು ಲೆಕ್ಕಪತ್ರ, ಏನಾದರೂ ನೀನು ಕಮಿಷನ್ ಗಿಮಿಷನ್ ಇಟ್ಟಿದೆಯೋ ಹೇಗೆ ಅಂತ ಹೇಳಿದಾಗ, ಅಯ್ಯ ಇಲ್ಲ ಅಂತ ಹೇಳ್ತಾನೆ ಲೆಕ್ಕಪತ್ರ. ಹಂಗಾರೆ ಹೇಳಯ್ಯ ಅಂತ ಈಶ್ವರಿ ಹೇಳ್ತಾಳೆ. ಇನ್ನೇನಮ್ಮೋರೆ, ಅದು ನಿಮ್ಮ ಹಳೆ ಊರಲ್ಲಿ ಇದ್ದಾರಲ್ಲ ಅವರು ಹೋಟೆಲ್ ಇಕ್ಕಿರೋದು ರತ್ನಕ್ಕ ಅಂತ ಅಂತ ಹೇಳಿದಾಗ, ರತ್ನಕ್ಕ ಹೋಟ್ಲ್ ಇಕ್ಕಿದ್ದಾಳೆ, ಅವಳಿಗೆ ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ಆಶ್ಚರ್ಯದಿಂದ ಕೇಳ್ತಾಳೆ.
ಹೇಳು ಅವಳಿಗೆ ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಆಗ ನನಗೆ ಗೊತ್ತಿಲ್ಲ ಅಮ್ಮೋರೆ ಅಂತ ಲೆಕ್ಕಪತ್ರ ಹೇಳ್ತಾನೆ. ಸುಭಾಷ್ ಹೇಳ್ತಾನೆ, ಹೇಳಿ ಅದು ಎಲ್ಲಿಂದ ಬಂತು ಅಂತ. ಅವ್ರು ನೋಡಿದರೆ ಅನ್ನಕ್ಕೂ ಗತಿಯಿಲ್ಲ, ಆ ಥರ ಇದ್ದಾರೆ. ಅಂಥದ್ರಲ್ಲಿ ಅವರು ಹೋಟ್ಲಿಕ್ಕಿದ್ದಾರಂದರೆ ನಮಗೆ ನಂಬಕ್ಕಾಗ್ತಾಯಿಲ್ಲ, ಏನಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡಿ ಹೇಳಿ ಅಂತ ಕೇಳ್ತಾರೆ. ಈಶ್ವರಿ ಹೇಳ್ತಾಳೆ, ಆ ರತ್ನ ಹೋಟ್ಲಿಕ್ಕಿರೋದು ಭಾವಗೇನಾದರೂ ಗೊತ್ತದ ಅಂತ ಕೇಳಿದಾಗ ಲೆಕ್ಕಪತ್ರ ಹೇಳ್ತಾನೆ, ಇಲ್ಲ ಅಂತ. ಹಂಗಾರೆ ಇದು ಎಲ್ಲಿಂದ ಬಂತು ಏನು ಅಂತ ಸರಿಯಾಗಿ ಹೇಳು ನೀನು ಅಂತ ಹೇಳ್ತಾರೆ. ಆಗ ಲೆಕ್ಕಪತ್ರ ಹೇಳ್ತಾನೆ, ಸರಿ ಅಮ್ಮೋರೆ ಅಂತ ಎಲ್ಲ bhadra ಹಾಕ್ಕೊಟ್ಟಿರೋದಂತ ಹೇಳ್ತಾನೆ. ಈ ಕಡೆ ನೋಡಿದರೆ vidya ಬಟ್ಟೆ ತೊಳೆದು ಒಣಗಾಕ್ತಾ ಇರಬೇಕಾದ್ರೆ bhadra ಅಲ್ಲಿಗೆ ಕಿರ್ಚ್ಕೊಂಡು ಅಲ್ಲಿಗೆ ಬಂದ್ಬಿಡ್ತಾನೆ. ಅದನ್ನು ಕೇಳ್ಕೊಂಡ ವಿದ್ಯಾಗೆ ಹೆದರಿಕೆ ಬಂದ್ಬಿಡುತ್ತೆ. ಅಯ್ಯೋ ನೀವಾಗ ಗೌಡ್ರೆ, ನಾನು ಯಾರೋ ಬಂದರು ಅಂತ ಹೆದರ್ಕೊಂಬಿಟ್ಟೆ ಅಂತ ಹೇಳಿದಾಗ, ನೀನು ಯಾರೇ ನನ್ನ ಬಟ್ಟೆ ತೊಳೆಯೋಕ್ಕೆ, ಏನು ಅಧಿಕಾರ ಇದ್ದದಂತ ನನ್ನ ಬಟ್ಟೆ ತೊಳಿತೀಯ ಅಂತ bhadra ಕೇಳಿದಾಗ, ಯಾರು ಯಾಕೆ ತೊಳಿಬೇಕು, ನಾನು ನಿಮ್ಮ ಹೆಂಡ್ರು, ನಾನು ತೊಳಿತೀನಿ ಅಂತ vidya ಹೇಳಿದಾಗ bhadra ಹೇಳ್ತಾನೆ, ನೀನು ಯಾವ ಸೀಮೆ ಹೆಂಡ್ತೀನಿ, ಯಾವ ಅಧಿಕಾರ ನಿನಗಿಲ್ಲ ಅಂತ ಹೇಳಿದಾಗ vidya ಹೇಳ್ತಾಳೆ, ನನ್ನ ಕೊರಳಲ್ಲಿ ಚಿನ್ನದ ತಾಳಿ ಇದ್ದೇ ಇರ್ಬೋದು, ಆದರೆ ನೀವು ಕಟ್ಟಿರೋ ಅರ್ಶಿನಕ್ಕೊಂಬ ದಾರ ಇದೆ, ಯಾವತ್ತಿದ್ರೂ ನೀನು ನನ್ನ ಗಂಡನೇ, ನಾನು ನಿಮ್ಮ ಹೆಂಡ್ತಿನೇ, ನಾನು ಇರೋವರೆಗೂ ನಿಮ್ಮ ಕರ್ತವ್ಯಗಳನ್ನು ನಾನು ಮಾಡೇ ಮಾಡ್ತೀನಿ ಅಂತ ಹೇಳ್ತಾಳೆ. ಆಗ ಭದ್ರನಿಗೆ ಕೋಪ ಬರುತ್ತೆ, ಆ ಯೋಗ್ಯತೆ ನಿನಗಿಲ್ಲ, ನೀನು ಹೀಗೆಲ್ಲ ಮಾಡ್ರೆ ನನಗಿಷ್ಟ ಆಗೋಕ್ಕಿಲ್ಲ ಅಂತ ಹೇಳಿ ಅವಳು ಬಟ್ಟೆ ಒಣಗಾಕ್ತಾ ಇರಬೇಕಾದ್ರೆ ಅದನ್ನು ಕಿತ್ಕೊಂಡ್ಬಿಟ್ಟು ಹರಿದು ಬಿಸಾಕಿ ಅವಾಗ ಹೇಳ್ತಾನೆ, ಈ ಬಟ್ಟೆಗಾದ ಗತಿನೇ ನಿನಗೂ ಬರುತ್ತೆ, ಎಚ್ಚರಿಕೆ ಇರಲಿ ಅಂತ ಹೇಳಿ ಅಲ್ಲಿಂದ ಹೊರಟ್ಬಿಡ್ತಾನೆ. ಆಗ vidya ಹರಿದಿರೋ ಬಟ್ಟೆನ ಕೈಯಲ್ಲಿ ಹಿಡ್ಕೊಂಡು, ನೀವೆಷ್ಟೇ ನನಗೆ ಕೋಪ ಮಾಡಿಕೊಂಡು ಎಷ್ಟೇ ನನಗೆ ಬೈದ್ರೂ ನಾನು ನಿಮ್ಮ ಹೆಂಡ್ರು, ಯಾವತ್ತೂ ನಿಮ್ಮ ಮೇಲಿರೋ ಪ್ರೀತಿ ನನಗೆ ಕಮ್ಮಿ ಆಗೋದಿಲ್ಲ, ನಾನು ಇರೋವರೆಗೂ ನಿಮ್ದೇನೇ ಇದ್ರೂ ಸೌಕರ್ಯ ನಾನೇ ಮಾಡ್ತೀನಿ, ನಿಮ್ಮ ಕೆಲಸನೂ ನಾನೇ ಮಾಡ್ತೀನಿ, ಅದು ಯಾರಿಗೂ ಬಿಟ್ಕೊಡಲ್ಲ ಅಂತ ಮಾತಾಡ್ಕೊತಾಳೆ. ಈ ಕಡೆ ಸುಭಾಷ್ ಹೇಳ್ತಾನೆ, ಇವ್ರಿಗೆ ಏನಾದರೂ ಮಾಡಿ ಸಿಕ್ಕಾಕಿಸ್ಲೇಬೇಕು, ಅಷ್ಟೊಂದು ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದಾಗ ಆಗ ಲೆಕ್ಕಾಚಾರ ಹೇಳ್ತಾನೆ, ಇದೆಲ್ಲ ಭದ್ರೇಗೌಡ ಮಾಡಿಕೊಟ್ಟಿರೋದು, ನನ್ನ ಲೆಕ್ಕದಲ್ಲಿ ಬರ್ಕೋ, ಯಾರಿಗೂ ಹೇಳಬೇಡ ಅಂತ ಹೇಳಿದರು ಅಂತ ಹೇಳಿದಾಗ ಈಶ್ವರಿ ಹೇಳ್ತಾಳೆ, ಇದು ಭಾವನಿಗೆ ಗೊತ್ತಾ ಅಂತ ಹೇಳಿ, ಇಲ್ಲ ಅಮ್ಮೋರೆ ಅಂತ ಲೆಕ್ಕಪತ್ರ ಹೇಳ್ತಾನೆ. ಹಾಗಾದರೆ ಒಳ್ಳೆ ಚಾನ್ಸು, ನಾನು ಹೇಳ್ದಂಗೆ ನೀನು ಮಾಡು ಅಂತ ಹೇಳ್ತಾಳೆ. ಈ ಕಡೆ ಚಿತ್ರ ಹೇಳ್ತಾಳೆ, ಅವ್ವ ಇದು ಒಳ್ಳೆ ಚಾನ್ಸ್ ಅವ್ವ, ವಿದ್ಯೆ ಬುದ್ಧಿ ಕಲಿಸ್ಬೇಕು ಅಂದರೆ ನಮಗೆ ಇದನ್ನೇ ಇಟ್ಕೊಂಡು ಯಾತ ಹೋಗಿ ಈ ವಿಷಯನ ಮುಟ್ಟಬೇಕು, ಆಗ ಮುಟ್ಸಿದ್ರೆ ಸರಿ ದಾರಿಗೆ ಬರುತ್ತೆ ಅಂತ ಚಿತ್ರ ಹೇಳ್ತಾಳೆ. ಆಗ ಲೆಕ್ಕಪತ್ರನಿಗೆ ಎಲ್ಲ ಹೇಳ್ತಾಳೆ, ನಾನು ಹೇಳ್ದಂಗೆ ನೀನು ಮಾಡು ಅಂತ ಹೇಳಿ ಅವನಿಗೆ ಒಳೊಳಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾಳೆ. ಅದಕ್ಕೆ ಲೆಕ್ಕಪತ್ರನೂ ಸಹ ಹ್ಞೂ ಅಂತ ಹೇಳ್ತಾನೆ. ಈ ಕಡೆ ನೋಡಿದರೆ bhadra ಅವ್ರ ತಾಯಿ ಫೋಟೋದ ಹತ್ರ ಬಂದು ಹತ್ಕೊಂತ, ಅವ್ವ ನಾನು ಏನು ತಪ್ಪು ಮಾಡಿಲ್ಲ ಏನಿಲ್ಲ, ಅಪ್ಪ ನನ್ನ ಮೇಲೆ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ, ಅವ್ರ ಹತ್ರ ನಾನು ಏನು ವಿಷಯನೂ ಮುಚ್ಚಿಡಬೇಕು ಅಂತ ನಾನು ಮುಚ್ಚಿಟ್ಟಿಲ್ಲವ್ವ, ನಾನು ಇಷ್ಟಪಟ್ಟು ನಾನು ಆ ಹುಡುಗಿನ ಮದುವೆ ಆಗಿ ಬಂದೆ, ಆದರೆ ಅವಳಿಂದ ಇಂಥ ದೊಡ್ಡ ಮೋಸ ಆಗುತ್ತಂತ ನಾನು ಅಂದ್ಕೊಂಡಿರಲಿಲ್ಲ. ನಮ್ಮ ಅಪ್ಪನ ಪ್ರೀತಿಲೇ ನಾನು ಅಪ್ಪ ಅವ್ವ ಆಸ್ತಿ ಅಂತಸ್ತು ಎಲ್ಲ ಕಂಡಿದ್ದೀನಿ, ಅಪ್ಪನ ಬಿಟ್ಟರೆ ನನಗೇನು ಬೇಕಾಗಿಲ್ಲ, ಅಪ್ಪನ ಹತ್ರ ನೀನು ಎಲ್ಲ ಹೇಳ್ತೀಯಲ್ವೇನವ್ವ, ಹೇಳಿ ನಾ ಅಪ್ಪಯ್ಯ ಬಂದು ನನ್ನ ಹತ್ರ ಮಾತಾಡೋ ಹಾಗೆ ನೀನು ಮಾಡವ್ವ ಅಂತ ಕೇಳ್ಕೊತಾ ಇರ್ತಾನೆ. ಅಷ್ಟರಲ್ಲಿ ಶಿವರಾಮೇಗೌಡರು ಹಿಂದೆಯಿಂದ ಬರ್ತಾರೆ. ಬಂದು ಅವ್ನು ಮಾತಾಡೋದನ್ನು ಕೇಳಿಸ್ಕೊತಾ ಇರ್ತಾರೆ. ಆಗ ಹೇಳ್ತಾನೆ, ಅವ್ವ ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಮ್ಮ ಅಪ್ಪನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ, ಅಪ್ಪನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ನಾನು ನಿಜವಾಗ್ಲೂ ವಿಷಯನ ಮುಚ್ಚಿಡೋಕ್ಕೆ ನಾನು ಪ್ರಯತ್ನ ಪಡಲಿಲ್ಲವ್ವ. ಅಪ್ಪ ನೋಡಿದ್ರೆ ನನ್ನ ಮೇಲೆ ತಪ್ಪು ತಿಳ್ಕೊಂಡಿದ್ದಾರೆ, ನಾನು ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ನನಗೆ ನಮ್ಮ ಅಪ್ಪನೇ ಪ್ರಾಣ, ಅವ್ರ ಜೊತೆ ಮಾತಾಡದೆ ನನ್ನ ಕೈಲಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ಶಿವರಾಮೇಗೌಡರು ಒಳಗೆ ಒಳಗೆ ನೋವನ್ನ ತಿಂತಾ ಇರ್ತಾರೆ. ಆಗ bhadra ಅವ್ರ ತಾಯಿ ಮುಂದೆ ಮಂಡಿ ಊರಿ ಬೇಡ್ಕೊತಾನೆ, ಅವ್ವ ನೀನಾದರೂ ಅಪ್ಪಯ್ಯನ ಹತ್ರ ಹೋಗಿ ಆ ಮಗಂದು ಏನು ತಪ್ಪಿಲ್ಲ ಅಂಥೇಳಿ ಮಾತಾಡೋಗಂಗೆ ಮಾಡವ್ವ, ನಿನ್ನ ಹತ್ರ ನಾನು ಯಾವ ವಿಷಯನೂ ಇಂಥದ್ದು ಬೇಕು ಅಂತಲೂ ನಾನು ಕೇಳಿಲ್ಲ, ಅದರಲ್ಲಿ ನನಗೆ ನಮ್ಮ ಅಪ್ಪನ ಪ್ರೀತಿಗಿಂತ ನನಗೆ ಇನ್ನೇನು ಮುಖ್ಯ ಅಲ್ಲ, ನೀನು ಹೇಳೇ ಹೇಳ್ತೀಯನಲ್ವೇನವ್ವ ಅಂತ ಹೇಳಿ ಮಂಡಿ ಊರಿ ಅಳ್ತಾ ಇರ್ತಾನೆ. ಆಗ ಶಿವರಾಮೇಗೌಡರಿಗೆ ಅವನ್ನ ಕಷ್ಟ ನೋಡೋಕ್ಕಾಗದೆ ಅಳ್ತಾ ಇರ್ತಾರೆ. ಈ ಕಡೆ ನೋಡಿದರೆ vidya bhadra ಹರಿದಿರೋ ಬಟ್ಟೆನ ಹೊಲ್ಕೊಂಡು ಕೂತಿರ್ಬೇಕಾದ್ರೆ ಚಂಪಾ ಅಲ್ಲಿಗೆ ಬರ್ತಾಳೆ. ಅಕ್ಕ, ನೀವು ಈ ಹರಿದೋಗಿರೋ ಬಟ್ಟೆ ಹೊಲಿಯೋದ್ಕಿಂತ ಮನೇಲಿ ಕೆಟ್ಟೋಗಿರೋ ಮನಸ್ಸನ್ನು ಜೋಡ್ಸೋದು ಮುಖ್ಯ ಆಗೈತಕ್ಕ ಅಂತ ಹೇಳಿದಾಗ, ಅದಕ್ಕೆ ಟೈಮ್ ಬೇಕು ಚಂಪಾ, ಸ್ವಲ್ಪ ದಿನ ಕಾದು ನೋಡಬೇಕು, ಸಡನ್ನಾಗಿ ನಾವು ಎಲ್ಲ ತಿಳಿ ಮಾಡ್ತೀನಂತ ಹೋದರೆ ಮತ್ತೆ ಅದರಿಂದ ಇನ್ನೊಂದು ತೊಂದರೆ ಆಗೋ ಸಾಧ್ಯತೆ ಐತೆ, ಅದಕ್ಕೆ ಸುಮ್ಮನೆ ಇರೋದೇ ಸರಿ ಅಂತ ಹೇಳ್ತಾಳೆ. ಆಗ ಚಂಪಾ ಹೇಳ್ತಾಳೆ, ಸರಿ ಆಯ್ತಕ್ಕ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ನೋಡಿದರೆ ಎಲ್ಲರೂ ತಿಂಡಿ ತಿನ್ನೋಣ ಅಂತ ಮನೆಯವರೆಲ್ಲ ಸೇರಿರ್ಬೇಕಾದ್ರೆ ಶಿವರಾಮೇಗೌಡರು ಬಂದು bhadra ಎಲ್ಲೂ ಕಾಣಿಸ್ತಾ ಇಲ್ಲ ಅಂತ ಹುಡುಕ್ತಾ ಇರ್ತಾರೆ. ಆಗ ಮೌನ ಹೇಳ್ತಾಳೆ, ಯಾಕ್ರಿ ಯಾಕೆ ಹೀಗೆ ಸಪ್ಪಗಿದ್ದೀರಾ ನೀವು, ಇಲ್ಲಿ ಯಾರನ್ನೂ ಹುಡುಕ್ತಾ ಇದ್ದೀರಾ ಅನಿಸುತ್ತೆ ನಿಮ್ಮ ಕಣ್ಣು ನೋಡಿರ ಅಂತ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.